ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಹದಗೆಟ್ಟ ರಸ್ತೆ. ತಾಂಬಾ ಬಂತನಾಳ್ ಮುಖ್ಯ ರಸ್ತೆಯಿಂದ ಗುತ್ತಿ ಬಸವಣ್ಣ ನಲವತ್ತೆರಡರ ಉಪಕಾಲುವೆಗೆ ಹೊಂದಿರುವ ಈ ರಸ್ತೆ
ನಮ್ಮ ಹೆಸರು ಸಂಗಪ್ಪ ಡ್ಯೂಟಿ.
ಹಾಂ ರೀ.
ತಾಂಬಾ ಬಂತನಾಳ್ ಹಳೆ ವಾಡೆ ರಸ್ತೆ ಸೇರುತ್ತದೆ.
ಇಲ್ಲಿ ಏನಂದ್ರಿ, ಸಾಲಿ ಹುಡುಗರಿಗೆ ಇದು ಹೋಗೋದು ಬರೋದು ಭಾಳ ತ್ರಾಸ ಆಗಕತ್ತದ ರೀ.
ಈ ರಸ್ತೆಗೆ ಎಪ್ಪತ್ತರಿಂದ ಎಂಬತ್ತು ತೋಟದ ವಸ್ತಿ ಮನೆಗಳಿವೆ.
ಯಾಕಪ್ಪ ಹತ್ತು ಹದಿನೈದು ಹುಡುಗರು ಅವ ರೀ ಸಾಲಿವು.
ಸುಮಾರು ಇಪ್ಪತ್ತರಿಂದ ಮೂವತ್ತು ಮಕ್ಕಳು ತಾಂಬಾ ಶಾಲೆಗೆ ಬರುತ್ತಾರೆ.
ಮತ್ತು ದಿನನಿತ್ಯ ಹೋಗೋದು ಬರೋದು ಅರಪಿ ತಪ್ಪ ನಮಗೆ ತ್ರಾಸಿಲ್ಲ. ಮಳೆ ಐತಪ್ಪ ಅಂತಂದ್ರೆ ಭಾಳ ತ್ರಾಸ ಅದ ರೀ.
ಸ್ವಲ್ಪ ಮಳೆಯಾದರೆ ಸಾಕು, ರಸ್ತೆ
ಹಾಂ ರೀ.
ಯಾವಾಗ ಹೊಲ್ದಾಗ ಬೆಳೆದಿದ್ದು ಮಾಲ ಮಸಿಲ ಒಯ್ದಕ್ಕೂ ಒಯ್ ಮಾರ್ಕೋಬೇಕು ಅಂತ ಅನ್ನೋದು ಸ್ವತಂತ್ರ ಇಲ್ದಂಗೆ ಆಗ್ಯದ ರೀ.
ಕೆಸರುಗದ್ದೆಯಾಗಿ ಶಾಲಾ ಮಕ್ಕಳಿಗೆ, ರೈತರಿಗೆ ಹಾಗೂ ಬೈಕ್ ಸವಾರರಿಗೆ, ವಾಹನ ಚಾಲಕರಿಗೆ
ಹಾಂ ರೀ.
ಹ್ಞೂ ರೀ, ಭಾಳ ತೊಂದ್ರೆ ನಡೆದವ್ರಿ ಅನೇಕರಿಂದ.
ಪರದಾಡುವಂತಾಗಿದೆ.
ಈ ದಾರಿದಿಂದ ಭಾಳ ಎಲ್ಲ ಮೇನ್ ಬಂತನಾಳ ರೂಟ್ ಬಡು ಏನು ಕೆನಾಲ್ ಬರ್ತದಲ್ರಿ,
ಮುಖ್ಯವಾಗಿ ಇಲ್ಲಿ ವಾಣಿಜ್ಯ ಬೆಳೆಯಾದ ಲಿಂಬೆಹಣ್ಣು ಮಾರುಕಟ್ಟೆಗೆ ಸಾಗಿಸಲು ಆಗದೆ ಪರದಾಡುವಂತಾಗಿದೆ.
ಹಾಂ ರೀ.
ಅದೇ ರಸ್ತೆನೇ ಸದ್ಯ ಒಟ್ಟು ಹೊಲಸಾಗಿದೆ ಎಲ್ಲ ರೀ.
ಈ ರಸ್ತೆಯ ಬಗ್ಗೆ ಶಾಸಕರಿಗೆ ಹಾಗೂ
ಹಾಂ ರೀ.
ಎಲ್ಲ ಹೇಳಿ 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 ಸಾಕಾಗ್ಯದ್ರಿ.
ಜನಪ್ರತಿನಿಧಿಗಳಿಗೆ, ಗ್ರಾಮ ಪಂಚಾಯತ್ ಅವರಿಗೆ ಹಲವಾರು ಬಾರಿ ಮನವಿ ಕೊಟ್ಟರೂ
ಯಾರು ತಕರಾರು ಇದು ತರಕ ತಲೆಯಾಗ ತೊಳದಾಗ್ಯಾರ್ರಿ,
ಹಾಂ ರೀ.
ಪ್ರಯೋಜನವಾಗಿಲ್ಲ.
ಮಾಡಕ್ಕೆ ತಯಾರಿಲ್ಲ. ಅದೇ ನಿಮ್ಗೆ ಎಲ್ಲರೂ ಕೈ ಮುಗಿದು ಏನಪ್ಪ ಅಂತಂದ್ರೆ ಭಾಳ ಸಾಲಿ ಹುಡುಗರಿಂದ ತ್ರಾಸ ರೀ.
ಅತಿ ಶೀಘ್ರದಲ್ಲಿ ರಸ್ತೆ ಸುಧಾರಣೆ ಮಾಡದಿದ್ದರೆ ಗ್ರಾಮದ ರೈತರೊಂದಿಗೆ ಬಂದು ಉಗ್ರ
ಮತ್ತೊಂದು ರೈತರು ಹೆಂಗೆ ಹೋಗ್ತೇವೆ ಬರ್ತೇವ್ರಿ ನಾವು.
ಹಾಂ ರೀ.
ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ರೈತ ಬಿಜೆಪಿ ಮೋರ್ಚಾ ಉಪಾಧ್ಯಕ್ಷ
ಸಾಲಿ ಹುಡುಗರಿಂದ ಭಾಳ ಮೇಲದ್ರಿ, ಪಟ್ ಪಟ್ ಹಾಕೊಂಡು ಬೀಳೋದು ಹೇಳೋದು
ಹಾಂ ರೀ.
ಶಿವರಾಜ್ ಕೆಂಗನಾಳ್ ಸರ್ಕಾರಕ್ಕೆ
ಇವೆಲ್ಲ ಅನೇಕ ಥರದ ಈ ಕಡೆ ಮಗ್ಗಲಕ್ಕೆ ಕೆನಾಲ್ ಅದ ರೀ.
ಹಾಂ ರೀ.
ಆಗ್ರಹಿಸಿದ್ದಾರೆ.
ಸರಿ ತಪ್ಪ ಆ ಕಡೆ ಹೋಗಿ ಬಿದ್ರಪ್ಪ ಅಂತಂದ್ರೆ ಏನು ಮಾಡಿದ್ರಿ? ನಾಳೆಗೆ ಸತ್ತು ಬಳಕ ಬರ್ತೀರಿ.
ಹ್ಞೂ.
ಇರಾಟಿಗೆ ನಿಮ್ಗೆ ಎಲ್ಲರಿಗೆ ಹೇಳಿ ಕೇಳ್ತೀನಿ ಮಾಡ್ರಿಪ್ಪ ಅಂತ ಇದೇ ಒಂದು ಹೇಳಿದ್ರಿ, ಮತ್ತೊಂದು ಏನೂ ಇಲ್ರಿ.
ಕಾಶಪ್ಪ ಕೆಂಗನಾಳ್ರಿ ಶಿವಣ್ಣ.
ಹಾಂ.
ಹಿಂಗೆ ಇವು ಬಾತ್ನಾಳ್ ರೋಡ್ ಸಡ್ಕಿಂದಿಂದ ಇದು ಹಳಿ ವಾಡಕ್ಕೆ ಹೋಗುತ್ತನ ರಸ್ತೆ ಬಾದಾಗ್ಯದ್ರಿ. ಇದು ಏನ್ರ ಮಾಡಿ ಮಾಡ್ರಿ. ಕಾಲು ಜಾರ್ದು ಬಿದ್ದೀನಿ ನೋಡ್ರಿ, ಇಲ್ಲಿ ಕಾಲು ಹಿಡ್ದವ ಮೊದಲೇ. ಇಲ್ಲಿ ಶಾಲಿ ಹುಡುಗರು ತೊಂದ್ರೆ ಭಾಳ ಅದ, ಒಂದು ನೂರಾರು ಚಿಕ್ಕಳು ಹೋಗೋದು ಬರೋದು ಭಾಳ ತೊಂದ್ರೆ ನಡ್ದದ್ರಿ.
ಶಿವರಾಜ್ ಕೆಂಗನಾಳ್ ಅಂತ, ವಿಜಯಪುರ ಜಿಲ್ಲಾ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಮಾತಾಡೋದು. ಏನು ಈ ಬಂತಾಳ ಮುಖ್ಯ ರಸ್ತೆಯಿಂದ ಹಳೆ ಒಡೆ ರಸ್ತೆವರೆಗೆ ಏನು ಈ ರಸ್ತೆ ಸುಧಾರಣೆ ಕಾಮಗಾರಿ ದಶಕಗಳ ಈ ಭಾಗದ ರೈತರ ಬೇಡಿಕೆಯಾಗಿದ್ದು, ಹಾಗಾಗಿ ಈ ರಸ್ತೆ ಸಂಪೂರ್ಣ ಹದಗೆಟ್ಟು ಏನು ಕೆಸರು ತುಂಬಿಕೊಂಡು ರಸ್ತೆ ನಡೆದಾಡಕ್ಕೆ ಬರಲಾರ ಪರಿಸ್ಥಿತಿ ಆಗಿದೆ. ಇಲ್ಲಿ ಭಾಗದ ರೈತರು ನಮ್ಮನ್ನು ಭೇಟಿಯಾದಾಗ ನಾವು ಅಲ್ಲಿ ನಮ್ಮ ರೈತರ ಸಮೇತ ಅದನ್ನೆಲ್ಲ ನೋಡಿ ಮಾಡಿ ಇವತ್ತಿನ ಸಂಬಂಧಪಟ್ಟ ಎಲ್ಲ ಚುನಾಯಿತ ಪ್ರತಿನಿಧಿಗಳಾಗಲಿ, ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಎಲ್ಲರಿಗೂ ತಿಳಿಸಿದ್ದಾದರೂ ಕೂಡ ಎಲ್ಲರೂ ಇದನ್ನು ಸಮಜಾಯಿಸಿ ಉತ್ತರ ಕೊಡ್ತಾ ಯಾರೂ ಈ ಕಾಮಗಾರಿನೇ ಮಾಡ್ತಾಯಿಲ್ಲ. ಹಾಗಾಗಿ ಇಲ್ಲಿ ಸುಮಾರು ಎಪ್ಪತ್ತೊಂಬತ್ತು ಒಂದು ರೈತ ಕುಟುಂಬಗಳು, ಶಾಲಾ ಮಕ್ಕಳು ದಿನ ಸ್ಕೂಲಿಗೆ ಹೋಗ್ತವೆ, ಅವರಿಗೆ ಹೋಗ್ಲಿಕ್ಕೆ ಬರೋಕ್ಕೆ ತೊಂದರೆ ಆಗಿದೆ. ಹಾಗಾಗಿ ಇಲ್ಲಿ ಮುಖ್ಯ ಬೆಳೆ ನಿಂಬೆ ಬೆಳೆ ಅದ. ಆ ನಿಂಬೆ ಬೆಳೆ ಬೆಳೆದ ರೈತರು ಲಿಂಬೆ ಮಾರುಕಟ್ಟೆಗೆ ಒಯ್ಬೇಕಾದ್ರೆ ಅವ್ರಿಗೆ ತೊಂದ್ರೆ ತೊಂದರೆ ಅದ. ಹಾಗಾಗಿ ಅಲ್ಲೇ ಅದೇ ತೋಟದಲ್ಲಿ ಬಿದ್ದು ಹಾಳಾಲತ್ತವ. ಎಲ್ಲ ಪ್ರಮುಖ ವಾಣಿಜ್ಯ ಬೆಳೆಗಳು ಬೆಳೀತಾರೆ. ಲಿಂಬೆ ಆಗಲಿ, ಹೆಸರು, ತೊಗರಿ, ದಾಳಿಂಬೆ, ದ್ರಾಕ್ಷಿ ಎಲ್ಲ ಬೆಳೀತಾರೆ. ಕೂಡಲೇ ಸಂಬಂಧಪಟ್ಟ ಯಾರು ಜನಪ್ರತಿನಿಧಿ ಆಗಲಿ ಅಥವಾ ಶಾಸಕರೇ ಆಗಲಿ, ಅಧಿಕಾರಿ ವರ್ಗದವರೇ ಆಗಲಿ, ಇದನ್ನು ಕೂಡಲೇ ಈ ರಸ್ತೆ ಕಾಮಗಾರಿ ಜರೂರವಾಗಿ ಮಾಡಬೇಕು. ಮಾಡದೇ ಇದ್ದರೆ ನಾವು ಇದೇ ರೈತರು ಕರ್ಕೊಂಡು ನಾವು ಉಗ್ರವಾದ ಪ್ರತಿಭಟನೆ ಮಾಡಬೇಕಾದ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.